ಸ್ತ್ರೀ ಆಗ್ಬೋದು, ಇಲ್ಲ ಪುರುಷ ಆಗ್ಬೋದು, ಇಲ್ಲ ಗರ್ಭಿಣಿ ಆಗಿರ್ಬೋದು. ಈ ಗರ್ಭಿಣಿನ ತಕ್ಕದ್ದನ್ನು ಯಾಕೆ ಅತಿ ಹೆಚ್ಚು ಅಂದರೆ ಅದು ಬೇಗ ಕೆಲಸ ಮಾಡುತ್ತೆ, ಬೇಗ ಫಲ ಸಿದ್ಧಿ ಆಗುತ್ತೆ, ಬೇಗ ಕಾರ್ಯ ಮಾಡಿಕೊಡುತ್ತೆ. ಸೊ ಏನು ಆಜ್ಞೆ ಕೊಡ್ತೀವೋ ನೀವು ಆ ಕೆಲಸ ನೀವು ಅದು ಮಾಡುತ್ತೆ.
ಸೊ ಅದು ಎಷ್ಟೇ ಕಷ್ಟ ಇದ್ರೂ ಇದು ಮಾಡ್ತದೆ,
ಮಾಡಲೇಬೇಕಣ್ಣ. ಇಲ್ಲಾಂದ್ರೆ ಅದು ಕೂಟೋಪಚಾರ ಏನಿಲ್ಲ. ಯಾವ ವಸ್ತ್ರನೂ ಅದನ್ನೇ ಮೈ ಮೇಲೆ ಇರಬಾರ್ದು. ಅವನು ಆ ಥರ ಇದ್ದು 11 ದಿನ ಕಾರ್ಯ ಮಾಡಿದಾಗ ಅವನು 11 ದಿನಕ್ಕೆ ಮಾಡಿದಾಗ ಏನೈತೆ, ಒಂದು ಹುಣ್ಣಿಮೆ ಇಲ್ಲ ಒಂದು ಅಮಾವಾಸ್ಯೆ ಒಳಗೇನೈತೆ ಅವನ ಆಟ ಮುಗಿಸ್ತಾರೆ.
ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಗೋವಿಂದಣ್ಣ.
ನಮಸ್ತೆ ಅಣ್ಣ. ನಮಸ್ತೆ ವೀಕ್ಷಕರೇ.
ಸ್ಮಶಾನಗಳಲ್ಲಿ ಕೆಲವೊಂದಷ್ಟು ಪ್ರಯೋಗಗಳು ಮಾಡ್ತಾರೆ, ಪೂಜೆಗಳು ಮಾಡ್ತಾರೆ, ಸಿದ್ಧಿ ಸಾಧನೆಗಳು ನಡೀತವೆ. ಕೆಲವೊಂದು ವಿಚಾರಗಳಿಗೆ ಅವರು ಸ್ಮಶಾನದಲ್ಲಿ ಕುಂತು ಮಾಡಿದ್ರೇ ಕೆಲಸಗಳಾಗ್ತವೆ.
ಹೌದಣ್ಣ.
ಸೊ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಯಾವೆಲ್ಲ ಪ್ರಯೋಗಗಳನ್ನ ಯಾವ ಒಂದು ಉದ್ದೇಶಕ್ಕೆ ಮಾಡ್ತಾರೆ, ಒಂದು ಮಾರಣ ಪ್ರಯೋಗಗಳು ಇಂಥವೆಲ್ಲನೂ ಇದ್ದಾವೆ ಅಂತ. ಬಟ್ ನಿಮ್ಮ ಗಮನದಲ್ಲಿ ಸಾಕಷ್ಟು ಕೇಸ್ಗಳು ನೋಡಿರ್ತೀರ, ಸಾಕಷ್ಟು ಒಂದಷ್ಟು ಪರಿಹಾರಗಳು ಮಾಡಿಕೊಟ್ಟಿದ್ದೀರಾ. ಯಾವೆಲ್ಲ ದುಷ್ಟ ಒಂದು ಪ್ರಯೋಗಗಳು ನಿಮ್ಮ ಗಮನದಲ್ಲಿದ್ದಾವೆ, ಅವು ಹೆಂಗೆ ಆಗಿರುತ್ತೆ, ಯಾವ ಥರ ಮಾಡಿರ್ತಾರೆ, ಅದ್ರ ಬಗ್ಗೆ ಬಿಡಿಸಿ ತಿಳಿಸಿ.
ನಮಸ್ತೆ ವೀಕ್ಷಕರೇ. ಇದರಾಗೆ ಯಾದೇವಿ ಸರ್ವಭೂತೇಶು ಲಕ್ಷ್ಮೀ ರೂಪೇಣ ಸಂಸ್ಥಿತ. ಇದರಲ್ಲಿ ನಾವು ಎಲ್ಲ ರೂಪದಲ್ಲೂ ಅಮ್ಮ ನೀನು ಇರ್ತೀಯ ಅಂತನ. ಇದರಲ್ಲಿ ಪಾರ್ವತಿ ದೇವಿ ಕಾಳಿ ರೂಪದಲ್ಲಿ ಈ ಮಶಾಣ ಕಾಳಿ ಅಂತ ಇರ್ತಾರೆ. ಇದರಲ್ಲಿ ನಾವು ವಿದ್ಯೆಯನ್ನು ತಕ್ಕದನ್ನು ಸಂಪಾದನೆ ಮಾಡಬೇಕಾದಾಗ, ಒಬ್ಬ ಸಾಧಕನಾಗಬೇಕಾದಾಗ ಅವನು ಯಾವುದೋ ವಿದ್ಯೆ ಗೊತ್ತಿಲ್ಲ ನನಗೆ ಅನ್ನತಕ್ಕದ್ದನ್ನು ಆ ಸಾಧನೆ ದಾರಿ ಮೆಟ್ಲೇರ್ಬೇಕಾದಾಗ ಏನಾಗುತ್ತಣ್ಣ, ಆ ಮಶಾಣದೊಳಗೇನೈತೆ ಅವನು ಜಪ ತಪ ಸಾಧನೆ ಆ ದೇವಿ ಕಾಣಬೇಕು. ಆ ದೇವಿ ಕಾಣಾಗೇನೈತೆ ಅವನು ಯಾರು ಅದರಲ್ಲಿ ಒಂದು ಆತ್ಮ ಅನ್ನತಕ್ಕದನ್ನು ಆ ಸಮಾಧಿ ಮಾಡಿರ್ತಾರೋ, ಆ ಸಮಾಧಿ ಮಾಡಿದಾಗ ಏನೈತೆ ಆ ಆತ್ಮದ ಮೇಲೆ ಸಮಾಧಿ ಮೇಲೆ ಕುಂತ್ಕೊಂಡು ಅದಕ್ಕೇನೈತೆ ಒಂದು ಬಾಳೆ ಎಲೆ ಇಟ್ಕೊಂಡು ಅವನೇನೈತೆ ಜಪಿಸ್ತಾ ಹೋಗ್ತಾ ಇರ್ತಾನೆ.
ಸೊ ಅದು ರೀಸೆಂಟಾಗಿ ಆಗಿರಬೇಕು ಮಣ್ಣು, ಮತ್ತು ಅದು
ಅದಕ್ಕೆ 11 ದಿನ ಕಾರ್ಯ ಕೊಟ್ಟಿರಬಾರ್ದು.
ಯಾವುದೇ ದೇಹ ಆದರೂ ಓಕೆನಾ, ಇಲ್ಲ ಪರ್ಟಿಕ್ಯುಲರ್ ಇಂಥದ್ದೇ ದೇಹ ಇರಬೇಕಾ?
ಅದು ಅವ್ರ ಕ್ರಿಯೆ ತಾಂತಾರಣ್ಣ, ಅವ್ರ ವಿದ್ಯೆ ಮೇಲೆ ಹೋಗುತ್ತೆ. ಅದಕ್ಕೆ ಯಾವ ವಿದ್ಯೆ ಅವರು ಅನುಸ್ಕರಿಸ್ಕೊಬೇಕು, ಅದರಲ್ಲಿ ಯಾವ ವಿದ್ಯೆಯನ್ನು ತಕ್ಕದನ್ನು ನಾನು ಪಡ್ಕೊಳ್ತೀನಿ, ನಾನು ಆ ವಿದ್ಯೆಯನ್ನು ತಕ್ಕದ್ರೊಳಗೆ ನಾನು ಆ ಶಕ್ತಿ ನನಗೆ ಬೇಕು ಅಂದಾಗ ಆ ಶಕ್ತಿಗೆ ಅದನ್ನು ಅನುಸಾರವಾಗಿ ಅದರಲ್ಲಿ ನನಗೆ ಯಾವ ಮಂತ್ರ ನಾನು ಪಠನೆ ಮಾಡ್ತಾ ಇದ್ದೀನಿ, ಆ ಪಠನೆಗೆ ಏನೈತೆ ನನಗೆ ಯಾವ ಆತ್ಮ ಬೇಕು, ಸ್ತ್ರೀ ಆಗ್ಬೋದು, ಇಲ್ಲ ಪುರುಷ ಆಗ್ಬೋದು, ಇಲ್ಲ ಗರ್ಭಿಣಿ ಆಗಿರ್ಬೋದು. ಈ ಗರ್ಭಿಣಿನ ತಕ್ಕದ್ದನ್ನು ಯಾಕೆ ಅತಿ ಹೆಚ್ಚು ಅಂದರೆ ಅದು ಬೇಗ ಕೆಲಸ ಮಾಡುತ್ತೆ, ಬೇಗ ಫಲ ಸಿದ್ಧಿ ಆಗುತ್ತೆ, ಬೇಗ ಕಾರ್ಯ ಮಾಡಿಕೊಡುತ್ತೆ. ಯಾಕೆ ಅಂದರೆ ನೀನು ವಂಶ ನಾಶನ ಮಾಡ್ತೀನಿ, ಇಲ್ಲಿ ಭಯ ಹುಟ್ಟಿಸ್ತಾ ಇರ್ತಾರೆ ಆ ಆತ್ಮ ಇಟ್ಕೊಂಡು.
ಓಕೆ.
ಅದಕ್ಕೋಸ್ಕರ ಅಲ್ಲಿ ಏನೈತೆ ಈ ಸಿದ್ಧಿ ಸಾಧನೆ ಮಾಡೋರು ಸಾಧನೆಗೆ ಮತ್ತು ಒಂದು ಕೆಲಸ ಕಾರ್ಯಗಳಿಗೆ ಅದನ್ನು ಉಪಯೋಗಿಸೋಣಕ್ಕೆ ಈ ಮಶಾಣ ಕ್ರಿಯೆ ಮಾಡ್ಕೊಂತಾರೆ. ಅಲ್ಲಿ ಹೋಗಿ ಸಾಧಿಸಿ ಆ ಕೆಲಸನ ತಕ್ಕದನ್ನು ವರ ಪಡ್ಕೊಂಬರ್ತಾರೆ. ಆ ವರ ಪಡ್ಕೊಂಡಂತಾಗ ಏನಾಗುತ್ತೆ, ತತಸ್ತು ಅಂತ ಅಂದಮೇಲೆ ಅವ್ರಿಗೆ ಶಕ್ತಿ ಬಂತು ಅಲ್ಲಿ ವಿದ್ಯೆ. ಅದು ಅವಾಗ ಅವರು ಅಲ್ಲಿ ಜೊತೆ ಒಡನೆ ಆಟನೇ ಮಾಡ್ತಾ ಇರ್ತದೆ. ಕಣ್ಣಿಗೆ ತೋರ್ಸಂದ್ರೆ ಇನ್ನೊಬ್ರಿಗೆ ತೋರ್ಸಕ್ಕೆ ಬರಲ್ಲ. ಅದು ಏನಾಗುತ್ತೆ ಅಂದರೆ ಮರಣ ಕ್ರಿಯೆ ಅನ್ನತಕ್ಕದ್ದು ಆದ ನಂತರ ಅದು ಒಂದು ಗಾಳಿ ರೂಪದಲ್ಲಿ ಚಲಿಸ್ತಾ ಇರ್ತೈತಿ. ನಾವೊಂದು ಊದ್ಗಡ್ಡಿ ಒಂದು ಕರ್ಪೂರ ಯಾವ ರೀತಿ ಹಚ್ಚಿದಾಗ ಅದರಲ್ಲಿ ಹೊಗೆ ಯಾವ ರೀತಿ ಬರುತ್ತಲ್ಲ, ಆ ಹೊಗೆ ರೂಪದಲ್ಲಿ ಅದೇನೈತೆ ಆವರಿಸ್ತಾ ಇರ್ತೈತಣ್ಣ. ಅದು ಕಣ್ಣಿಗೆ ಕಾಣಲ್ಲ, ಕೈಗೂ ಸಿಗಲ್ಲ, ಅದು ಗೋಚರಕ್ಕೆ. ಅದು ನಾವು ಹೇಳಿದ್ದ ಕೆಲಸ ಮತ್ತು ನಾವು ಆಜ್ಞೆ ಕೊಟ್ಟದ್ದಂಥದ್ದು ಮಾಡಿಕೊಡುತ್ತೆ. ಅದು ನಮಗೆ ಒಂದು ವಾಯ್ಸ್ ಸಿಗುತ್ತೆ.
ಓಕೆ.
ಅವ್ರಿಗೆ ಮತ್ತು ನನಗೆ ನಿಮಗೆ ಏನೈತೆ ಕೆಲವು ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ ಗೊಂಬೆ ಪ್ರಯೋಗದೊಳಗೆ. ಬೇರೆಯವರು ಮಾಡಿದ್ದಂಥ ಆತ್ಮ ಪ್ರಯೋಗನ ನಾನು ಕಟ್ ಮಾಡಿ ಬಿಟ್ಟು ಹಾಕಿದ್ದೀನಿ. ಅದನ್ನು ಯಾವ ರೀತಿ ಯಾರು ಕಳಿಸಿರೋ ಅನ್ನೋದು ನಾನು ಹೇಳ್ಕೊಡಿಸ್ತೈತೆ ಅದು ಅಂತ ಹೇಳಿದ್ದೀನಿ.
ತಿಳಿಸುತ್ತಾ ಅದು ಯಾರು ಕಳಿಸಿದ್ರು ಅಂತ?
ಖಂಡಿತ ತಿಳಿಸ್ತಾನೆ ಅನ್ನೋದು. ಅದನ್ನು ಯಾರ ಕಡೆಯಿಂದ ಬಂತು, ಯಾರು ಮಾಡಿದ್ರು ಅನ್ನತಕ್ಕದ್ದನ್ನು ಅದು ಗೋಚರ ಕೊಡುತ್ತೆ. ಮತ್ತು ಅದನ್ನು ನನಗೆ ಇಷ್ಟು ದಿನ ನನಗೆ ಬಂಧನದಲ್ಲಿಟ್ಟಾರೆ ಅನ್ನೋದು ಹೇಳುತ್ತೆ. ಆ ಬಂಧನ ಮುಕ್ತಿ ಆಗ್ಬೇಕು ಅಂದಾಗ ಅದಕ್ಕೆ ಏನಾಯ್ತು, ಯಾಕೆ ಇದನ್ನು ನಾವು ಮಾಡ್ತೀವಿ? ಮತ್ತು ಆತ್ಮ ಅನ್ನತಕ್ಕದ್ದು ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ತಾರೆ, ನರಕಕ್ಕೆ ಹೋಗ್ತಾರೆ. ಸ್ವರ್ಗಕ್ಕೆ ನರಕಕ್ಕೆ ಏನೈತೆ ನಿನ್ನ ಪಾಪ ಕರ್ಮಾದಿಗಳು ಕಳೆಯೋ ತನಕನ ನಿನ್ನ ಆಯಸ್ ಮುಕ್ತಿ ಆಗೋರ್ಗಾಗ ಯಾರೂ ಬಿಟ್ಕೊಳಲ್ಲ ಅಲ್ಲಿ. ಈಗ ನಾವು ಯಾವ್ದಾರ ಒಂದು ಬ್ಯಾಂಕಿಗೆ ಹೋದ್ರೆ ಏನಾಯ್ತೋ ಸೀನಿಯಾರಿಟಿ ಕೇಳ್ತೀವಿ, ಲೈನಾಗ ಬರಪ್ಪ ಅಂತಾನೆ.
ಹೌದು.
ನೀನು ಸರ್ತಿ ಬರೋ ತನಕ ಬರೋದಂಗಿಲ್ಲ, ಅಲ್ಲಿರು ಅಂತಾರೆ.
ಹೌದು.
ಅದೇ ರೀತಿ ಏನತಕ್ಕದ್ದು ನಾವೊಂದು ತಿರುಪತಿ ದರ್ಶನ ಮಾಡೋಕೆ ಹೋದಾಗ ಮಾಮೂಲಿ ಇಲ್ಲೇ ದರ್ಶನ ಮಾಡೋಣ, ಒಂದು ತಿರುಪತಿಗೆ ದರ್ಶನ ಮಾಡ್ಬೇಕಾದಾಗ ಎಷ್ಟು ನಮಗೆ ಇದಾಗ ಶ್ರಮ ಆಗುತ್ತೆ.
ಹೌದು.
ಕೋಟ್ಯಾಂತ ಕೋಟಿ ಜೀವರಾಶಿ ಒಳಗೆ ಎಲ್ಲಾರ್ದು ಪಟ್ಟಿ ಬರೋವರೆಗೂ ನೀನು ವೇಟಿಂಗಲ್ಲಿ ಇರ್ಬೇಕಲ್ವ. ಈಗಲೇ ಯಾಕೆ ಬಂದೆ ನೀನು, ಆಯಸ್ ಮುಗಿದ್ಮೇಲೆ ಬಾ ಅಂತಾರೆ. ಆವಾಗ ಅದಕ್ಕೋಸ್ಕರ ಏನಾಯ್ತಾಗ ಅವಾಗ ಏನಾಯ್ತು, ಇದು ಇಲ್ಲಿ ಅಂತರ್ಪಿಚಾಚಿ ಥರ ಅಲಿತೈತಿ ಇದು. ಆತ್ಮ ಆಗಿ, ಪೇತಾತ್ಮ ಆಗಿ, ಭೂತ ಆಗಿ, ಪಿಚಾಚಿ ಆಗಿ, ಇದು ಡಾಕಿನಿ ಆಗಿ, ಇದು ಬ್ರಹ್ಮ ರಾಕ್ಷಸದ ಅನ್ನತ. ಈ ಅಪಪ್ರಾಯದೊಳಗೆ ಸತ್ತಂಥ ವ್ಯಕ್ತಿಗಳು ಆಕ್ಸಿಡೆಂಟಲ್ ದುರ್ಮರಣ ಆದವು, ಸೂಸೈಡ್ ಮಾಡ್ಕೊಂಡಂಥವು, ಬೆಂಕಿಗೆ ಅಗ್ನಿಗೆ ಆಹುತಿ ಆದವು, ಮತ್ತು ನೀರಿನೊಳಗೆ ಏನಾಯ್ತು ಪ್ರಾಣ ಕಳ್ಕೊಂಡವು, ಇಂಥವೇನಾಗುತ್ತೆ ಇವು ಅಲ್ಲಿಗೆ ಆಯಸ್ ಮುಕ್ತ ಆಗೋವರೆಗೂ ಅಲ್ಲಿ ಬಿಡುಗಡೆ ಆಗಲ್ಲ. ಇವು ಇಂಥರ ಮಾಂತ್ರಿಕರ ಕೈಗೆ ಒಳಗೆ ಸಿಗ್ತವೆ. ಆ ಮಾಂತ್ರಿಕರಿಗೆ ಒಳಗೆ ಸಿಕ್ತಾಗ ಏನಾಗುತ್ತೆ, ಇವ್ರನ್ನ ಸಂಬಳದ ಆಳ್ ಥರ ಕೆಲಸ ಮಾಡಿಸ್ಕೊಂತಾರೆ.
ಅದನ್ನು ಸಂಬಳದಾರ ಥರ ಕೆಲಸ ಮಾಡ್ಕೊಂಡೋಗ ಆ ಕೆಲಸ ಏನು ಆಜ್ಞೆ ಕೊಡ್ತೀವೋ ನೀವು ಆ ಕೆಲಸ ನೀವು ಅದು ಮಾಡುತ್ತೆ.
ಸೊ ಅದು ಎಷ್ಟೇ ಕಷ್ಟ ಇದ್ರೂ ಇದು ಮಾಡ್ತದೆ,
ಮಾಡಲೇಬೇಕಣ್ಣ. ಇಲ್ಲಾಂದ್ರೆ ಅದು ಕೂಟೋಪಚಾರ ಏನಿಲ್ಲ. ಅಲ್ಲಿ ಏನೈತೆ ಇವ್ರ ಕುಟುಂಬಕ್ಕೆ ನೋವು ಆಗ್ತಾ ಇರ್ತೈತಿ. ಇವನು ಇಲ್ಲಿ ಏನೈತೆ, ನೀವು ಆಗಲಿಲ್ಲ ಅಂದ್ರೆ ನಾನು ಇನ್ನೊಂದು ಬಿಟ್ಟು ನಾನು ನಿನ್ನ ಕುಟುಂಬಕ್ಕೆ ನೋವು ಕೊಡ್ತೀನಿ. ಇದಕ್ಕೆ ಈ ಭಯದಿಂದ ಏನೈತೆ ಅದು ಕೆಲಸ ಮಾಡುತ್ತೆ. ಮತ್ತು ಅದಕ್ಕೆ ಬಿಟ್ಟು ಹೋದಂಥ ಮಕ್ಕಳು ಮರಿ ಯಾರ ಮೇಲೆ ಇರ್ತೈತೋ ಅದ್ರ ಮೇಲೆ ಕಾಟ ಕೊಡಿಸ್ತಾನೆ. ಆ ಭಯದಿಂದ ಏನೈತೆ ಅದು ಹೇಳಿದ ಕೆಲಸ ಮಾಡಿಸ್ತೈತೆ. ಮತ್ತು ಮಶಾನದೊಳಗೆ ಅವನು ಯಾವ ರೀತಿ ಮರಣ ಪ್ರಯೋಗ ಮಾಡಬೇಕು ಅಂದಾಗ ಯಾರಿಗಾರನ ಮಾರಣಾಂತಿಕ ಅಲ್ಲೇ ಮಾಡ್ಬೇಕಾಗುತ್ತೆ ಅಂತೀವಲ್ಲ ನಾವು, ಕೊಲೆ ಮಾಡ್ತೀವಿ ಅಂತಾರೆ ಜನ, ಹೊಡಿತೀವಿ ಅಂತಾರೆ. ಇವನೇನೈತೆ ಮರಣ ಕ್ರಿಯೆ ಏನತಕ್ಕದನ್ನ ಏನು ಮಾಡ್ಬೇಕಾದಾಗ ಈ ಮಶಾನದೊಳಗೇನೈತೆ ಒಂದು ಅಷ್ಟ ಮಂಡಲ ಹಾಕ್ಯಂತಾನೆ, ಎಲ್ಲ ಥರಕ್ಕೇನೈತೆ ಮಂಡಲ ಹಾಕ್ಯಂಬಿಟ್ಟು ಆ ಮಂಡಲದೊಳಗೇನೈತೆ ಆ ದೇವಿ ಮುಂದೆ ಇಟ್ಕೊಂಬಿಟ್ಟು ಏನೈತೆ ಅದಕ್ಕೆ ಏನೇನು ಉಪಚಾರ ಕೊಡಬೇಕು, ಅದಕ್ಕೆ ನೈವೇದ್ಯ ಏನು ಅರ್ಪಿಸ್ಬೇಕು ಅರ್ಪಿಸ್ಕೊಂಡು ಆ ಸಾಧನೆ ಒಳಗೇನೈತೆ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವ್ರ ಹೆಸರು ಒಂದು ಏನೈತೋ ಕುಂಬಾರಗಳು ಮನೆ ಮಣ್ಣು, ಮತ್ತೇನಾಯ್ತೋ ಆಗ ಮಶಾನದೊಳಗೆ ಸುಟ್ಟಂಥ ಬೂದಿ, ಮತ್ತು ನೀರು ಹರಿತಾ ಇರೋದೊಂದು ಕೆಡದಂಡೆ, ಎಡದಂಡೆ ಮತ್ತು ಬಲದಂಡೆ ಮಣ್ಣು, ಮತ್ತು ಇದನ್ನು ಈ ಮೂರು ಮಿಕ್ಸ್ ಮಾಡ್ಕೊಂಡು ಅದಲ್ದಲೆ ಏನೈತೆ ಇದನ್ನು ನಾವು ಚಿನ್ನ ಏನು ಕರಗಿಸ್ತಾರಲ್ಲ ಅಲ್ಲೇದು, ಮತ್ತು ಏನಾಯ್ತೋ ಅದನ್ನೆಲ್ಲ ಶೇಖರಣೆ ಮಾಡ್ಕೊಂಡಿದ್ದಲ್ದಲೆ ಮತ್ತು ಇವು ನಮ್ಮ ಮಶಾನದಲ್ಲಿ ಆಗಿನ ಊತಿಟ್ಟದಂಥದ್ದು ಆ ಸಮಾಧಿ ಮಣ್ಣು, ಅದನ್ನೆಲ್ಲ ಏನೈತೆ ಕಲಿಸ್ಬಿಟ್ಟು ಮತ್ತು ಇವ್ರು ಓಡಾಡಿದಂಥ ಜಾಗದ ಮಣ್ಣು ತಗೊಂಡಿರ್ತಾರಲ್ಲ ಅದನ್ನು ಎಲ್ಲ ಶೇಖರಣೆ ಮಾಡಿ ಒಂದು ಗೊಂಬೆ ಸೃಷ್ಟಿ ಮಾಡ್ತಾರೆ.
ಓಕೆ ಓಕೆ.
ಅಲ್ಲಿಗೆ ಏನೈತೆ ಆ ಗೊಂಬೆನ ತಕ್ಕದಕ್ಕೆ ಏನೈತೆ ಜೀವ ತುಂಬ್ತಾರೆ. ನಾವು ಯಂತ್ರಗಳಿಗೆ ಯಾವ ರೀತಿ ಜೀವ ತುಂಬ್ತೀವಲ್ಲ, ಇದನ್ನೇನೈತೆ ಓಂ ಪ್ರಾಣಾವಸ್ಯ ಮಂತ್ರಸ್ಯ ಓಂ ವಿಷ್ಣು ಮಂತ್ರಸ್ಯ ಅಂತ ಹೇಳ್ಬಿಟ್ಟು ಬ್ರಹ್ಮದೇವಸ್ಯ, ಇದ್ರಲ್ಲಿ ಏನಾಯ್ತು ಪಾರ್ವತಿ ಪರಮೇಶ್ವರಸ್ಯ ಅಂತ ಹೇಳ್ಬಿಟ್ಟು ಏನಾಯ್ತು ಯಂತ್ರರಾಜ ಧೀಮಹೆ ತನ್ವೋ ಯಂತ್ರ ಪ್ರಾಣ ಪ್ರತಿಷ್ಠಾಪನಂ ಸಮರ್ಪಯ ಅಂತೇಳಿ ಆ ಯಂತ್ರ ಪ್ರಾಣ ತುಂಬ್ಕೊಂಡಂಗೆ ಅವನು ಏನಾದ್ರೂ ಮಂತ್ರದೊಳಗೆ ಪ್ರಾಣ ಕೊಡ್ತೀವಿ. ಆ ಪ್ರಾಣ ಮಂತ್ರ ಅನ್ನತಕ್ಕದ್ದು ಕೊಟ್ಟಾಗ ಅದು ಏನಾಯ್ತು ಅವಾಗ ಅವನು ಎಲ್ಲದಕ್ಕೂ ಏನಾಯ್ತು ಫಸ್ಟ್ ಅವನು ಆತ್ಮರಕ್ಷಣೆ ಮಾಡ್ಕೊಂತಾನೆ. ಮಶಾನದೊಳಗೆ ಕುಂತ್ಕೊಂಬೇಕಾದ್ರೆ ಅವನು ಆತ್ಮರಕ್ಷಣೆ ಮಾಡ್ಕೊಂತಾನೆ. ಆ ಆತ್ಮರಕ್ಷಣೆ ಮಾಡ್ಕೊಂಡು ಏನಾಯ್ತು ಇತಿ ಹೇ ದಿಗ್ಬಂಧನ ಅಂತ ಹೇಳ್ಬಿಟ್ಟು ಏನಾಯ್ತು ನಾವೇನಾಯ್ತು ಈ ಥರ ಹಿಂಗೆ ಅನ್ಕೊಂಬಿಟ್ಟು ನಾವೇನಾಯ್ತು ಆಮೇಲೆ ಏನಾಯ್ತು ಈ ಕರತಾಲ ಅನ್ಕೊಂಡು ಮಾಡ್ಕೊಂಬಿಟ್ಟು ನಾವು ಇತಿ ದಿಗ್ಬಂಧನ ನಮ್ಮದೇ ನಾವು ದಿಗ್ಬಂಧನ ಮಾಡ್ಕೊಂಬಿಡ್ತೀವಿ.
ಅಂದರೆ ಸ್ಮಶಾನದಲ್ಲಿ ಬೇರೆ ಶಕ್ತಿಗಳು ಇವ್ರಿಗೇನು ತೊಂದರೆ ಇವ್ರಿಗೆ ಇವರು ರಕ್ಷಣೆ ಮಾಡ್ಕೊಂಡು ಆಮೇಲೆ ಪ್ರಯೋಗಕ್ಕೆ ಶುರು ಮಾಡ್ತಾರೆ.
ನಮಗೆ ತೊಂದರೆ ನಮ್ಮ ದಿಗ್ಬಂಧನ ಹಾಕ್ಯಂತೀವಿ ನಾವು, ನಮ್ಮ ದೇಹ ದಿಗ್ಬಂಧನ ಮತ್ತು ಮಮ ರಕ್ಷ, ಇವೆರಡು ನಮ್ಮನ್ನು ರಕ್ಷಣೆ ಮಾಡ್ತಾ ಇರ್ತೈತಿ. ಆವಾಗ ಯಾವುದೇ ಆದಂತ ನಮಗೆ ಕೆಟ್ಟ ಶಕ್ತಿ ಅಲ್ಲಿ ತೊಂದರೆ ಕೊಡಲ್ಲ ಅವ್ರಿಗೆ. ಈ ಪ್ರಯೋಗದೊಳಗೆ ಏನೈತೆ ಮರಣಕ್ರಿಯೆ ಏನತಕ್ಕದೇನಾಯ್ತು, ಏ ಚೆನ್ನಾಗಿದ್ದ ಇವನು ನಗ್ನಗ್ತಾ ಒಂದು ತಿಂಗಳೊಳಗೆ ಏನಾಯ್ತ ಇವ್ನಿಗೆ ಯಾಕೆ ಕಾಯಿಲೆ ಬಂತು ಹಿಂಗಾಯ್ತು ಹೊರ್ಟೋದ ಅಂತಾರೆ. ಇದಕ್ಕಿದ್ದಂಗೆ ಉಸಿರು ಹಿಡ್ಕೊಂಡು ಸತ್ತ ಅಂತಾರೆ. ಉಸಿರು ಹಿಡ್ಕೊಂಬೇಕಾದ್ರೆ ಈ ಹಿಂದೆ ಈ ಎಡಭಾಗದಲ್ಲಿ ಹಿಂಬ ಭುಜ ಬಲಭಾಗದಲ್ಲಿ ಏನೈತೆ ಹಿಂದೆ ಭುಜ ಪಕ್ಕೆ ತಗ ಈ ಸ್ತಂಭನ ಮಾಡ್ತಾರೆ.
ಓಕೆ. ಹಾಂ.
ವಾಕ್ ಸ್ತಂಭನ ಅನ್ನತಕ್ಕದ್ದು, ಮತ್ತು ದೃಷ್ಟಿ ನೇತ್ರ ಸ್ತಂಭನ. ಇದನ್ನೇನಾಯ್ತೋ ನಮ್ಮ ಉಚ್ಛ್ವಾಸ ನಿಶ್ವಾಸ, ಇದು ಸ್ತಂಭನ. ಉಚ್ಛ್ವಾಸ ನಿಶ್ವಾಸ ಸ್ತಂಭನ ಆತು ಅಂದರೆ ಮನ್ಸನ್ಗೆ ಏನೈತೆ ನೀರು. ಈ ನೆತ್ತಿನ ತಕ್ಕದು ಮಕ್ಳಿಗೆ ಏನೈತೆ ಹಿಂಗಂತ ಇರ್ತೈತೆ ನೋಡಿ.
ಹೌದು ಹೌದು.
ಚಿಕ್ಕ ಮಕ್ಳಿಗೆ ಈ ಅದೇ ಏನತಕ್ಕದ್ದು ಇಲ್ಲಿ ದೊಡ್ಡವ್ರಿಗೆ ಅದು ಆಗ್ತಾ ಇರ್ತೈತಿ. ಈ ದೊಡ್ಡವ್ರಿಗೆ ಏನೈತೆ ಇವನು ಏನು ಪ್ರಿಯ ಇದನ್ನ ಕ್ರಿಯೆ ಮಾಡ್ತಾ ಇರ್ತಾನಲ್ಲ, ಈ ಮಶಾಣದೊಳಗೆ ಯಾರ ಹೆಸರನ್ನ ಉಚ್ಚಾರಣೆ ಮಾಡ್ಕೊಂಡು ಉಚ್ಚಾಟನೆ ಮಾಡ್ತಾ ಕ್ರಿಯೆ ನಡೆಸ್ತಾ ಇರ್ತಾನಲ್ಲ, ಅವ್ನಿಗೇನೈತೆ ಯಾವ ವ್ಯಕ್ತಿ ಹೆಸರು ತಾನಿರ್ತಾನೆ ಆ ವ್ಯಕ್ತಿ ಇಲ್ಲಿಂದ ಏನೈತೆ ಇಳಿತೈತಿ.
Okay okay.
ಆಜ್ಞಾ ಚಕ್ರದಲ್ಲಿ ಏನೈತೆ ಇಲ್ಲಿ ಪ್ರಥಮ ಚಕ್ರದಿಂದ ಇಲ್ಲಿ ಬಂದ್ಬಿಡ್ತೈತಿ. ಇಲ್ಲಿ ಬಂದು ಏನೈತೆ ಈ ಚಕ್ರದಾಗ ನಿಂತ್ಕೊಂಡಾಗ ಅವನಿಗೆ ಏನೈತೆ ಉದರ ಶೂಲ ಸ್ಟಾರ್ಟ್ ಆಗುತ್ತೆ. ಉದರ ಶೂಲ ಸ್ಟಾರ್ಟ್ ಆದಾಗ ಅವನಿಗೇನೈತೆ ಊಟ ಮಾಡೋಕ್ಕಾಗಲ್ಲ, 7 ಮನ್ಸು ಇನ್ನು ಕೆಲಸ ಮಾಡೋಕೆ ಹೋದರೆ ಇನ್ನು ಬೇಗ ಎದ್ದು ಕೆಲ್ಸಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾರೆ. ಆ ನಿದ್ದೆನ ತಕ್ಕದು ಹೋಗಲ್ಲ. ಬೆಳಗಿನ ಜಾವನೇ ನಿದ್ದೆ ಜಾಸ್ತಿ ಬರುತ್ತೆ ಅವಾಗ. ಆಮೇಲೆ ಏನಾಗುತ್ತೆ, ಆ ಕೆಲಸದ ಟೈಮ್ ಮುಗಿದೋದ್ಮೇಲೆ ಅವ್ನಿಗೆ ಏನೂ ಆಗಲ್ಲ, ನಿದ್ದೆನೇ ಬರಲ್ಲ ತಿರ್ಗಿ ಅವ್ರಿಗೆ, ಆ ಥರ ಆಗತ್ತೆ. ಅದೊಂದು ಅವನು ಮ್ಯಾಜಿಕ್ ಮಾಡಿಸ್ತಾ ಇರ್ತೈತೆ. ಮತ್ತೇನಾಯ್ತು ಚೆನ್ನಾಗೆ ಅವನು ಏನಾರ ಹೋಗ್ಬೇಕು ಅಂದಾಗ ದೇವಸ್ಥಾನಗಳಿಗಂದ್ರೆ ಬೇಜಾರಿದ್ದಾರೆ, ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರಲ್ಲ, ಆ ಜಾಗಕ್ಕೆ ಹೋಗ್ಬೇಕು ಅನ್ನೋದು. ಆಮೇಲೆ ಏನೈತೆ ಅದೆಲ್ಲ ಕಳೆದ ಮೇಲೆ ಬೇರೆ ಕಡೆಗೆ ಹೋಗ್ಬಿಡ್ಬೋದು. ಅವನ ಕೈಲಿ ಬೇರೆ ಒಳ್ಳೆ ಕೆಲಸ ಯಾವುದೋ ಮಾಡಿಸಲ್ಲ, ಬರೇ ಕೆಟ್ಟ ಕೆಲಸನೇ ಮಾಡಿಸ್ತಾರೆ. ಎಲ್ಲಾದರೂ ಅವನ ಕೈಲಿ ಅಲ್ಲ ಅನ್ನಿಸ್ಕೊಬೇಕು. ಜನದ ಕೈಲಿ ಏನೈತೆ ಅವನಿಗೆ ಇವನು ಒಳ್ಳೇನಲ್ಲ, ಇವನು ಕೆಟ್ಟನು, ಇವನು ಈ ಥರ ಏನೈತೆ ಒಂದು ಬರ್ಬೇಕು. ಈ ಪ್ರತಿತಿ ಈ ಪ್ರತಿಕ್ರಿಯೆ ಅವನು ಏನು ಮಾಡ್ತಾ ಇದ್ದಾನೆ ಅದು ಇಲ್ಲಿಂದ ಹಸಿ ಇಳ್ಕಾಣುತ್ತೆ. ಮತ್ತು ಅವನಿಗೆ ಮರಣ ಅನ್ನತಕ್ಕದನ್ನೇ ಇದು ಮಾಡಬೇಕು ಅಂದಾಗ ಮರಣ ಕ್ರಿಯೆನ ಆವಾಗೇನಾಗುತ್ತೆ, ಅವನು ಆತ ಯಾವ ವಿದ್ಯೆ ಕಲ್ತಾರೋ ಆ ವಿದ್ಯೆ ಅನ್ನತಕ್ಕದ್ದು ಅವನು ಪ್ರಕಟಣೆ ಮಾಡ್ತಾ ಇರ್ತಾನೆ. ಅವನು ಅದನ್ನು ಮಾಡಬೇಕಾದ್ರೆ ಯಾವುದೋ ಅವನ ಮೈ ಮೇಲೆ ಅನ್ನತಕ್ಕದ್ದನ್ನು ಮಗು ಯಾವ ರೀತಿ ತಾಯಿ ಗರ್ಭದಲ್ಲಿ ಹುಟ್ಟಿ ಬರುತ್ತೋ ಅದನ್ನು ಸತ್ತಾಗ ಅವನ್ನ ಏನೈತಿ ಮಣ್ಣಿಗೆ ಹಾಕ್ತಾರೋ ಅದೇ ರೀತಿ ಇರ್ಬೇಕು ಅವನು.
ಸೊ ನಿರ್ವಾಣ ಸ್ಥಿತಿ.
ಅವನು ಯಾವುದೇ ವಸ್ತ್ರಗಳನ್ನ ಹಾಕ್ಕೊಂಬಾರ್ದು, ಯಾವ ವಸ್ತ್ರನೂ ಮಣ್ಣು ಅದನ್ನೇ ಮೈ ಮೇಲೆ ಇರಬಾರ್ದು. ಅವನು ಆ ಥರ ಇದ್ದು 11 ದಿನ ಕಾರ್ಯ ಮಾಡಿದಾಗ ಅವನು 11 ದಿನಕ್ಕೆ ಮಾಡಿದಾಗ ಏನೈತೆ ಒಂದು ಹುಣ್ಣಿಮೆ ಇಲ್ಲ ಅನ್ನೋ ಒಂದು ಅಮಾವಾಸ್ಯೆ ಒಳಗೆ ಏನೈತೆ ಅವನ ಆಟ ಮುಗಿಸ್ತಾರೆ. ಹುಣ್ಣಿಮೆ 3 ದಿನ ಇಲ್ಲ ಹುಣ್ಣಿಮೆ ಆದ 3 ದಿನ, ಇಲ್ಲ ಅಮಾವಾಸ್ಯೆ ಆದ 3 ದಿನ, ಅಮಾವಾಸ್ಯೆಯಿಂದ ಒಳಗೆ 3 ದಿನ, ಅಷ್ಟರೊಳಗೆ ಅವ್ನು ಡೆತ್ ಆಗ್ತಾರೆ. ಇಷ್ಟು ಕ್ರಿಯೆಗಳು ಮಾಡ್ತಾರಣ್ಣ. ನಾವೇನಕ್ಕೆ ಇದನ್ನು ಜವಾಬ್ದಾರಿ ಸ್ಥಾನದಾಗ ಏನಾಯ್ತೋ ಇವ್ರು ಹೇಳ್ಬಿಡ್ತಾರೆ, ಇಲ್ಲಿ ಏನಾಯ್ತೋ ಬಂದ್ಬಿಡ್ತಾರೆ, ದೇವ್ರಿಗೆ ಕೈ ಆಯ್ತಾ ಬಂದ್ಬಿಡ್ತಾರೆ, ಕೈ ಮುಗಿದು ಬಿಡ್ತಾರೆ, ಪೂಜೆ ಮಾಡಿಸಿ ಅಂತಾರೆ. ಇಲ್ಲಿ ನಾವು ಏನೈತೆ ಒಂದು ಜವಾಬ್ದಾರಿ ಸ್ಥಾನದೊಳಗೆ ಏನೈತೆ ನಾವು ಇದನ್ನು ಕೆಲಸ ಮಾಡ್ತಿರ್ತೀವಲ್ಲ, ಇವ್ರ ಕಷ್ಟಗಳನ್ನ ಅವ್ರಿಗೆ ಏನೈತೆ ಇವ್ರಿಗೆ ಪರಿಹಾರ ಮಾಡಿದ್ದು ಅವ್ರಿಗೇನಾಯ್ತೋ ನಮ್ಮಲ್ಲಿ ಹೊಡಿತೈತೆ ವೇಟು.
ನಾನೀಗ ಏನಾಯ್ತೋ ನಾನು ಇಷ್ಟು ಪರಿಹಾರ ಮಾಡಿಕೊಡ್ತೀನಿ ಅಂತ ನಾನು ಹೇಳ್ತೀನಿ. ಇವೆಲ್ಲ ಮಾಡ್ತೀಯಲ್ಲ ತಡಿ ಅಂತ ಹೇಳ್ಬಿಟ್ಟು ಮತ್ತು ನಮ್ಮ ಮೇಲೆ ಅವರು ಪ್ರಯೋಗ ಮಾಡ್ತಾರೆ.
<laughs> ಓಕೆ.
ಇವತ್ತು ಇವರು ಏನಾಯ್ತೋ ಹಣ 100 ರೂಪಾಯಿ ಎಲ್ಲ ಎಷ್ಟೋ ನಮ್ಗೆ ಏನಾಯ್ತೋ ಹಣ ಕೊಡ್ತಾರೆ, ಏನೋ ಮಾಡ್ಕೊಂತಾರೆ, ಕ್ಲಿಯರ್ ಮಾಡ್ಕೊಂಡು ದೇವ್ರನ್ನ ಮಾಡ್ಕೊಂಡು ಹೋಗ್ತಾರೆ. ಯಾವುದೇ ಒಂದು ದೇವಸ್ಥಾನಗಳಿಗಾಗಲಿ ನೋಡ್ರಿ, ಅವನ ಗುರುಗಳಿಗಾಗಲಿ ಒಂದು ದೇವರ ಅರ್ಚಕನಿಗಾಗಲಿ ಅವನು ಭಕ್ತರ ಮೇಲೆ ಇದ್ದಿದ್ದ ತನ್ನ ದೇಹದೊಳಗೆ ಕಳ್ಕೊಂಡಾಗ ಅವ್ನ ನೋವು ಎಷ್ಟು ಅನುಭವಿಸ್ತಾನೆ ನೋಡ್ರಿ. ಅದನ್ನೇನಾಯ್ತೋ ಅವನು ಮಾಡೋ ಗುರುಗಳು ವಿದ್ಯೆ ಅವನು ಇವ್ರ ಮೇಲೆ ಪ್ರಯೋಗ ಮಾಡ್ತಾರೆ. ಆ ಪ್ರಯೋಗ ಮಾಡಿದ ಅಲ್ದಲ್ಲೇ ಏನೈತೆ ಇವನು ದೇಹದಾಗದು ಇವ್ನು ನಾಳೆ ಕೇಳ್ಕೊಂಡಾಗ ಏ ಬಿಡು ಅಂತಾರೆ, ಅವ್ರನ್ನ ನಾವು ತಿಂತಾ ಇರ್ತೀವಿ, ಬಿಡು ನಂಗೆ ಏನೋ ಆಗಲ್ಲ ಅಂತ ಬಿಟ್ಟು ಏನು ಮಾಡ್ತಾರೆ ಇವ್ರು ಹೋಗ್ಬಿಡ್ತಾರೆ. ತಿರ್ಗಾ ಪುನಃ ಅವ್ನು ಸ್ಟ್ರಾಂಗ್ ಮಾಡಿಬಿಡ್ತಾನೆ, ಸ್ಟ್ರಾಂಗ್ ಮಾಡಿಬಿಡ್ತಾನೆ. ಅವಾಗ ಏನು ಮಾಡ್ತೀರಾ? ಆವಾಗ ತಿರ್ಗಾ ನಮ್ಮಲ್ಲಿ ಒಂದು ಕ್ರಿಯೆಗಳನ್ನ ಮಾಡ್ಕೊಂಡು ಒಂದು ಬಲವಾದ ಒಂದು ಯಂತ್ರಗಳು ಇರ್ಬೇಕು. ಇಲ್ಲ ತೋಳಿಗೆ ಬಳೆ ಬರುತ್ತೆ, ಬಳೆನಾದರೂ ಆತ್ಮರಕ್ಷಣೆಗೆ ಬೇಕು, ಇಲ್ಲ ಒಂದು ತಾಯ್ತ ಇರ್ಬೇಕು. ಆ ತಾಯ್ತವನ್ನು ತಕ್ಕದ ರಕ್ಷಣೆ ಮಾಡ್ಕೊಂಡಾಗ ಅದು ಸೇಫ್ ಆಗುತ್ತೆ. ಈಗ ನನ್ನ ದೇವಾಲಯದೊಳಗೆ ನಾನು ಅದನ್ನು ಬಳೆಗಳು ರೆಡಿ ಮಾಡಿಕೊಡ್ತೀನಿ, ಮತ್ತು ಯಂತ್ರ ರೆಡಿ ಮಾಡಿಕೊಟ್ಟಿದ್ದೀನಿ. ಆ ಯಂತ್ರದೊಳಗೆ ಆತ್ಮರಕ್ಷಣೆ ಆಗುತ್ತೆ. ನಾನು ಕಾಪಾಡ್ತಾ ಇದ್ದೀನಿ ನಾನು ಭಕ್ತಾದಿಗಳನ್ನ. ಬೇಕು ಅಂದ್ರೆ ಈಗ ನಮ್ಮನ್ನು ಕೇಳ್ಕೊಂಡು ನಾವು ಹೋಗ್ತೀವಿ ಅಂದ್ರೆ ನಡಿ ಅಂತೀವಿ. ಏನಾಗುತ್ತೆ ಅಂದರೆ ಇಲ್ಲಿ ಬತ್ತಿದಂಗೆ ಕಾಲಿಡೋದ ದುಡ್ಡೆಷ್ಟು ಧೂಪ ಎಷ್ಟು ಅಂತ ಕೇಳ್ತಾರೆ. ಇದರಲ್ಲಿ ನಮಗೇನಾಯ್ತು ಅಲ್ಲಿಗೆ ಖರ್ಚು ವೆರ್ಚು ಅನ್ನತಕ್ಕದ್ದು ನಾವೇನಾಯ್ತು ಅದನ್ನು ಕೊಟ್ಟರು ನಾವು ಮಾಡಿಕೊಡ್ತೀವಿ ಅನ್ನೋ ಲೆಕ್ಕಾಚಾರಕ್ಕೆ ನಾವಿರ್ತೀವಿ.
ಯಾವ ಥರದ್ದು ಈ ಯಂತ್ರ ಈಗ ನೀವು ಬಳೆ ಅಂತ ಹೇಳಿದ್ರಿ, ಯಾವ ಥರದ್ದು ಅದು? ಪಂಚಲೋಹದ್ದ ಇಲ್ಲ ಯಾವ ಥರ ಶಕ್ತಿ?
ಪಂಚಲೋಹದ ಬಳೆ ಅಣ್ಣ ಅದು. ಅದಕ್ಕೆ ತಾಮ್ರ ಮಿಶ್ರ ಇರಲೇಬೇಕು, ಅದಕ್ಕೆ ಬಂಗಾರ ಸ್ವಲ್ಪ ಇರುತ್ತೆ, ಬೆಳ್ಳಿ ಸ್ವಲ್ಪ ಇರುತ್ತೆ, ಇದು ಕಬ್ಬಿಣ ಸ್ವಲ್ಪ ಮಿಕ್ಸ್ ಇರುತ್ತೆ. ಎಲ್ಲ ಥರದ್ದು ಮಿಕ್ಸ್ ಮಾಡ್ಕೊಂಡು ನಾವೇನೈತೆ ಪಂಚಲೋಹದೊಳಗೆ ಅದಕ್ಕೇನೈತೆ 108 ಗಿಡಮೂಲಿಕೆದು ಬೇರು ತಾಂತೀವಿ. ಅದ್ರಾಗ ಏನೈತೆ ಒಂದು ಲಕ್ಷ್ಮಿ ಮತ್ತು ಏನೈತೆ ಒಂದು ದೇವ್ರನ್ನ ಯಾವುದೇ ರೀತಿ ಆದಂಥ ಪ್ರಾಣ ತುಂಬುವಂಥ ಶಕ್ತಿ ಇರುತ್ತೆ ಅದಕ್ಕೆ. ನಾವೇನೈತೆ ಇದಕ್ಕೆ ವಿಷ್ಣು ಸಹ ಏನಾಯ್ತೋ ಬೇರೆ ಬರುತ್ತೆ, ಮತ್ತೇನೈತೆ ಲಕ್ಷ್ಮೀದು ಸಹ ಬೇರೆ ಬರುತ್ತೆ, ಮತ್ತು ಬ್ರಹ್ಮದಂಡೆ ಬೇರೆ ಬರುತ್ತೆ, ಬಿಲ್ಪತ್ರೆ ಮರದ್ದು ಎಕ್ಕದ್ದು, ಮತ್ತೇನೈತೆ ನಾವು ಇನ್ನೂ ಕೆಲವರು ಗಿಡಮೂಲಿಕೆಗಳು ಬರ್ತವೆ, ಎಡಮುರಿ ಬಲಮುರಿನ ತಕ್ಕದ್ದು, ಮತ್ತೇನೈತೆ ಕಾಡು ನಿಂಬೆ ಗಿಡದ ಬೇರು, ಇವೆಲ್ಲ ಬೇರನ್ನು ನಾವು ಶೇಖರಣೆ ಮಾಡ್ಕೊತೀವಿ. ಶೇಖರಣೆ ಮಾಡಿ ಅದನ್ನೇನಂತೆ ಒಂದು ಒಳ್ಳೆ ಸಮಯ ಸಿದ್ಧಿ ಮಾಡ್ಕೊತೀವಿ. ಅದು ಸಮಯ ಮಾಡಿ ಅದಕ್ಕೇನೈತೆ ಕಂಕಣ ಕಟ್ಟಿ ತಗೊಂಬತ್ತೀವಿ ನಾವು. ನಿನ್ನ ಭಾಗದ ಒಂದು ಅಂಗ ನಾವು ತಗೊಂಡೋಗ್ತಾ ಇದ್ವಿ, ನಾವು ಹೇಳಿದ ಆಜ್ಞೆ ಪ್ರಕಾರ ನೀನು ಕೆಲಸ ಮಾಡಬೇಕು ಅಂತಾನೆ. ಇದ್ರಾಗ ಏನೈತೆ ಈ ಭೂತ ಪೇತಾದಿಗಳನ್ನ ಏನೈತೆ ನಾವು ಸಂಹರಿಸ್ಬೇಕಾದಾಗ ಇದನ್ನು ನಾವು ಓಂ ನರಸಿಂಹಾಯ, ಓಂ ನರಸಿಂಹಾಯ ಹಿರಣ್ಯ ವಕ್ಷಸ್ಥಲ, ಇದ್ರಾಗ ಹಿರಣ್ಯ ವಕ್ಷಸ್ಥಲ, ಇದ್ರಾಗ ಹಿರಣ್ಯ ಓಂ ನರಸಿಂಹಾಯ ಹಿರಣ್ಯ ಕಶಿಪು ವೃಕ್ಷಸ್ಥಲಾಯ ವರುಣಾದಾಯಕ ತ್ರಿಭುವನ ವ್ಯಾಪಕಾಯ. ಅಂದರೆ ಈ ತ್ರಿಭುವನ ಅಂದರೆ ಮೂರುನಿ, ಭೂಲೋಕ ಪಾತಾಳ ಲೋಕ ಆಕಾಶ, ಈ ಮೂರು ತ್ರಿಭುವನ ವ್ಯಾಪಕಾಯ ಅಂದರೆ ಎಲ್ಲ ವ್ಯಾಪ್ತಿ, ನಿನ್ನ ಎಲ್ಲ ವ್ಯಾಪ್ತಿಯೊಳಗೂ ಭೂತ ಪೇತ ಪಿಚಾಚಿ ಡಾಕಿನಿ ಈ ಎಲ್ಲವನ್ನು ನೆನೆದೆ ಕುಲನ್ಮಲಾಲಯ ಕುಲ, ಆ ಕುಲಗಳಲ್ಲಿ ಏನು ಜನಿಸಿರ್ತವೋ ಅವನಲ್ಲನ ದೋಷಾನ್ ಅರ ಅರ ವಿರಸ ವಿರಸ ಪಚ ಪಚ ಅನ ಅನ ಕಂಪಯ ಕಂಪಯ ಮತ ಮತ ರಿಂ ರಿಂ ಪಟ್ ಪಟ್ ಟಮ್ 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 ಏಹಿ ಏಹಿ ರುದ್ರ ಆಜ್ಞಾಪತೆ ಸ್ವಾಹ. ಇಷ್ಟು ಮಂತ್ರ ನಾವೇನಕ್ಕೆ ಉಚ್ಚಾರಣೆ ಮಾಡ್ತೀವಿ? ನೀನು ರುದ್ರ ಮಶಾಣದಲ್ಲಿ, ನೀ ಮಶಾಣದೊಳಗೇನೈತೆ ನೀನು ಆಜ್ಞಾಪತಿ, ನೀನು ನಿನ್ನ ಆಜ್ಞೆ ಇಲ್ದರೆ ಯಾವ ಭೂತಪೇತ ನೀನು ಕೆಲಸ ಮಾಡಕೊಡ್ದು. ಈಗ ಯಾರು ಇದನ್ನ ನಿನ್ನ ಮಶಾಣ ಕ್ರಿಯೆ ಅನ್ನತಕ್ಕದ ಈ ಆತ್ಮ ಈ ದೇಹದ ಮೇಲೆ ಬಿಟ್ಟವ್ ನಾವು, ಈ ನಿನ್ನ ಆಜ್ಞೆ ಇಲ್ದಲೆ ಮಾಡಿರಲ್ಲ. ಈ ಆಜ್ಞೆ ಪ್ರಕಾರ ನಾನು ನಿನ್ನ ಮಂತ್ರ ಉಪಚರಿಸ್ತಾ ಇದ್ದೀನಿ. ನಿನ್ನಗೇನೈತ ನಿನ್ನ ಮಂತ್ರದಿಂದ ನಾನು ನರಸಿಂಹಸ್ವಾಮಿಗೆ ನಾನು ಏನಾಯ್ತು ಶ್ರೀಮನ್ನಾರಾಯಣಗೆ ಹೇಳಿದ್ದೀನಿ ನಾನು, ಅವನ ಆಜ್ಞೆ ಸಹಾಯದಿಂದ ನಾನೇನೈತೆ ಇದನ್ನು ಉಚ್ಚರಿಸಿ ನಾನು ಇದನ್ನು ಬಿಡುಗಡೆ ಮಾಡಿಕೊಡ್ತೀನಿ. ಅದಕ್ಕೆ ನೀನೇನಾಯ್ತೋ ನೀನು ಅದನ್ನು ಯಾರು ಆ ಆತ್ಮನ ತಕ್ಕದ ನಿಂಪಡೆದು ಅದಕ್ಕೆ ಮೋಕ್ಷ ಕೊಡಬೇಕು ಅನ್ನೋದಕ್ಕೆ ನಾವು ಅಲ್ಲಿ ಆ ಆಜ್ಞಾಪತಿ ನಾವೇನೈತೆ ಸ್ವಾಹ ಕೊಡ್ತೀವಿ ಅವನಿಗೆ. ಆ ರುದ್ರ ನೀನೇ ತಣ್ಬೇಕು, ಅದನ್ನು ನೀನೇ ತಿನ್ಕ. ಹೆಂಗಾಯ್ತಣ್ಣ ಇದು? ಇದು ಆ ಮಂತ್ರ ಅನ್ನತಕ್ಕದ್ದು ಗೊತ್ತಿಲ್ಲದೆ ಏನೈತೆ ಕಟ್ಟು ನಾವು ಮಾಡೋಕ್ಕಾಗಲ್ಲ. ಅದನ್ನು ಏನಕ್ಕೆ ಇದನ್ನು ನಾನು ವೀಡಿಯೋದಾಗ ಯಾರೋ ಒಬ್ರು ಹೇಳ್ತಿದ್ರು, ವಿದ್ಯೆನೇ ಗೊತ್ತಿಲ್ಲ ಗಂಟೆ ಅಳಾಡ್ಸ್ಕೊಂಡು ಕುಂತ್ಕೊಂಡ್ರೆ ಅನ್ನತಕ್ಕದಕ್ಕೆ ಏನೈತೆ ನಾನು ಎಲ್ಲ ನಾನು ಸಮಯಕ್ಕೆ ಬಂದ ನಾನು ಏನೈತೆ ಉಪಯೋಗಿಸ್ಕೊಂತೀನಿ ನಾನು. ಎಲ್ಲ ಸಮಯದಗಳೆಲ್ಲ ಯಂತ್ರ ಮಂತ್ರ ತಂತ್ರ ಏನೈತೆ ವೇದಗಳ್ನು ನಾವು ಅರ್ಥ ಮಾಡ್ಕೊತೀವಿ. ಸ್ವಲ್ಪ ನಮ್ಗೆ ಯಾವ್ದಕ್ಕೆ ಬೇಕು ನಾವು ಅಷ್ಟಕ್ಕೂ ನಾವು ಉಪಯೋಗಿಸ್ಕೊಂತೀವಿ. ಎಲ್ಲದಕ್ಕೂ ಏನಕ್ಕೆ ನಾನು ಕಲ್ತಿದ್ದೀನಿ ತೀರ್ ಕಲ್ತಿದ್ದೀನಿ ಅಂತಲೇ ನಿಪುಣ ಆಗೋಕ್ಕಾಗಲ್ಲ. ಅಂತ ಏನೈತೆ ವೇದವ್ಯಾಸರುಗಳು ಏನೈತೆ ನಮ್ಮ ಎಂತೆಂಥ ಶಂಕರಾಚಾರ್ಯಗಳು ನಮ್ಗೆಲ್ಲರೂ ಏನೈತೆ ಸಾಧನೆ ಮಾಡಿದರು, ಅವ್ರು ಯಾವತ್ತೂ ಇದನ್ನು ಮಾಡಲಿಲ್ಲ.
ಯಾಕೆ ಈ ಒಂದು ಪ್ರಯೋಗ ಆಗಿರೋ ಒಂದು ಕೇಸ್ಗಳು
ನಾವು ಕ್ಲಿಯರ್ ಮಾಡಿಕೊಟ್ಟು ಹೋಗ್ತಾ ಇರ್ತೀವಿ.
ಸೊ ನೀವು ಯಾವ ಥರದ್ದು ಒಂದು ಪೂಜೆಯಲ್ಲಿ ನೀವು ಕ್ಲಿಯರ್ ಮಾಡೋದು?
ನಾವು ಹಣ ಮಂಡ್ಲ ಅವರು ಯಾವ ರೀತಿ ಹಾಕಿದ್ರು ನಾವು ಮಂಡ್ಲ ಹಾಕ್ಯಂತೀವಿ. ಆ ಮಂಡ್ಲದೊಳಗೆ ಏನೈತೆ ಸುತ್ತಲೂ ಕಟ್ಟು ಜೋಡಿಸ್ತೀವಿ. ಕಟ್ಟು ಜೋಡಿಸಿ ಆ ಮಂಡ್ಲದೊಳಗೆ ಅವ್ರನ್ನ ಕುಂಡ್ರಿಸಿ, ಕುಂಡ್ರಿಸಿದ ಮೇಲೆ ಏನೈತೆ ಅದಕ್ಕೇನೈತೆ ಅದನ್ನು ಕರ್ಕೊಂತೀವಿ ನಾವು. ಉಚ್ಚಾಟನೆ ಮಾಡಿಸ್ಬೇಕು ಅದನ್ನು ನಾವು. ಆ ಉಚ್ಚಾಟನೆ ಮಾಡಿಸ್ಬೇಕಾದಾಗ ಏನೈತೆ ಅವನು ಯಾರು ಪ್ರಯೋಗ ಮಾಡಿರ್ತಾನೋ ಅದನ್ನು ಓಂ ನರಸಿಂಹಾಯ ಹಿರಣ್ಯಕಶಿಪಾಯ ವೃಕ್ಷಸ್ಥಲಾಯ ವರುಣದಾಯಕಾಯ ತ್ರಿಭುವನ ವ್ಯಾಪಕಾಯ ಭೂತ ಪೇತಾದಿ ಪಿಚಾಚಿ ಡಾಕಿನಿ ಕುಲನ್ಮನಲಾಲಯ ಸಮಸ್ತ ದೋಷನ್ ಅರಹರ ವಿರಸ ವಿರಸ ಪಚ ಪಚ ಅನ ಅನ ಕಂಪಯ ಕಂಪಯ ಮತ ಮತ ಕಂ ಪಟ್ ಪಟ್ ರಿಂ ರಿಂ ಇದರ ಟಮ್ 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 ಏ ಹಿ ಹೇ ಹಿ ರುದ್ರ ಆಜ್ಞಾಪತೆ ಸ್ವಾಹ, ಇಲ್ಲಾಂದ್ರೆ ಆಜ್ಞಾಪತೆ ಉಚ್ಚಾಟನೆ ಕ್ರಿಯೆ. ನಾವು ಅದಕ್ಕೆ ಸಮಯ ಏನಿರುತ್ತೋ ಆ ಮಂತ್ರ ನಾವು ಉಚ್ಚರಿಸ್ತೀನಿ. ಆ ಉಚ್ಚರಿಸಿದಾಗ ಅದನ್ನು ನನ್ನ ಮನಸ್ಸಿನಾಗ ಏನೈತೆ ಅಕ್ಷತೆ ಕಾರಣ ನಾವು ಹಾಕ್ತೀವೋ ಅದು ನನಗೆಲ್ಲಾಗುತ್ತೆ. ಯಾಕೆಂದರೆ ನಾವು ಅದನ್ನು ಎಷ್ಟು ಲಕ್ಷ ಎಷ್ಟು ಸತಿ ಅದನ್ನು ಜಪಿಸ್ತಿರ್ತೀವಿ ನಾವು. ಅದಕ್ಕೇನಂತ ಗಡ್ಡ ಬಿಟ್ಕೊಂಡ್ಬಿಟ್ಟು ಏನೈತೆ ನಾವು ಇದು ಮಾಡ್ತೇವೆ ಅನ್ನೋದಲ್ಲ, ಅದಕ್ಕೆ ಜಪ ನಮಗೆ ತಪ ಅದು ಶಕ್ತಿ ನಾವು ಪಡ್ಕೊಂಬೇಕಾದಾಗ ನಮ್ಗೆ ಅಷ್ಟೇ ಶ್ರಮ ಇರುತ್ತೆ.
ನಮಗೂ ಏನೈತೆ ಶ್ರಮಕ್ಕೆ ತಕ್ಕನಂಗೆ ನಾವೇನೈತೆ ನಾವು ಆ ಪರಿಹಾರಕ್ಕೆ ನಾವು ಇದು ಮಾಡ್ಕೊತೀವಿ.
ಹ್ಞೂ
ಇಷ್ಟನ್ನು ಮಾಡಿದಾಗ ಅದು ಉಚ್ಚಾಟನೆ ಮಾಡುತ್ತೆ, ಅದಕ್ಕೆ ಆಜ್ಞೆ ಕೊಟ್ಟು ಅದು ಬಿಡುಗಡೆನೂ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೇನೈತೆ ಅಲ್ಲಿ ಮಂಡಲಗಳು ಜೋಡಿಸಿದ್ದೀನಲ್ಲ, ಆ ಮಂಡಲದೊಳಗೇನೈತೆ ಅದು ಭೂತ ಪೇತಾದಿಗಳು ಮಂಡಲ ಅದು.
ಹ್ಞೂ ಹ್ಞೂ
ಅದಕ್ಕೇನಾಯ್ತು ಆ ಭೂತ ಪೇತಾದಿ ಬ್ರಹ್ಮ ರಾಕ್ಷಸ ಡಾಕಿನಿಗಳು ಕುಲನ್ಮನನಾಲಯ ಅಂದ್ರೆ ಆ ಕುಲದಿಂದ ಯಾವ ಬಂದಿರ್ತಾವ ಎಲ್ಲ ಅಲ್ಲಿ ಸರ್ವನಾಶ ಆಗುತ್ತೆ.
ಹ್ಞೂ ಓಕೆ ಓಕೆ
ಇದು ಮರಣಕ್ರಿಯೆಗಳಲ್ಲಿ ತಪ್ಪಿಸ್ಕೊಂಬೋದು.
ಹ್ಞೂ
ಇದು ಏನಾಯ್ತು ಅಂಥ ಸಮಯದೊಳಗೆ ನಾವು ಜಾರಿಕೊಂಬೋದು.
ಹ್ಞೂ
ಬೀಸದಣಿ ತಲೆ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಾಸು ಅಂತೀವಿ. ಆ ಥರಕ್ಕೇನಾಯ್ತು ಇದನ್ನು ಒಂದು ನಮಗೆ ಈ ಕ್ರಿಯೆಗಳಿಗೆ ಗೊತ್ತಿಲ್ಲದ ಮೇಲೆ ಏನಾಯ್ತು ಆ ಗುರು ಸ್ಥಾನದೊಳಗೆ ಯಾರು ಇರ್ತಾರೋ ಅವ್ನಿಗೆ ರಿಪೀಟ್ ಆಗ್ತದೆ, ಅವ್ನು ಸಾಯ್ತಾನೆ.
ಹ್ಞೂ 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 ಅಂದರೆ ಯಾರ್ದೋ ಸಮಸ್ಯೆ ಇವನ್ ತಲೆ ಮೇಲೆ ಬರುತ್ತೆ ಅಂತ
ಎಷ್ಟೋ ಜನ ನಮ್ಮ ಗುರುಗಳು ಪೂಜಾರಿಗಳು ಸತ್ತೋಗ್ಯಾರ.
ಯಾಕೆ?
ಇದು ಗೊತ್ತಿಲ್ಲದೆ ಕ್ರಯ ಮಾಡೋಕೆ ಹೋದಾಗ ನಾನೇನೋ ಹೋಗ್ಲಿ ಬಿಡು ಒಂದು ಜಿಬುಳ್ ಕಾಳಿ ಅಂತ ಪರಿಹಾರ ಮಾಡೋಕೆ ಹೋಗ್ತಾರಣ್ಣ.
ಹ್ಞೂ ಹ್ಞೂ
ಆದ್ರೆ ಇಲ್ಲಿ ನಾವು ಏನಂತ ಹೊಡಿಬೇಕಾದಾಗ ಒಂದೊಂದು ಕಟ್ಟು ನಮಗೆ ಮಿಸ್ ಆಗ್ತವೆ.
ಹ್ಞೂ
ಈಗ ನಾನೆಲ್ಲ ಒಂದು ಬೋರ್ವೆಲ್ ಪಾಯಿಂಟ್ಗೆ ಹೋಗಿದ್ದೆ.
ಹ್ಞೂ
ನಮ್ಮ ಕರಿಯಪ್ಪ ರವಿ ಅನ್ನತಕ್ಕಂಥ ನಮ್ಮ ಮನೆಯವರು 3 ಜನ ಕಟ್ಟಿ ಹೊಡ್ಯಕ್ಕೆ ಹೋಗಿದ್ದಾರೆ.
ಹ್ಞೂ
ರವಿಗೂ ಮತ್ತು ನಮ್ಮ ಮನೆಯವ್ರಿಗೂ ಏಟು ಹೊಡಿತು, ಕೈ ಎತ್ತಕ್ಕಾಗಲಿಲ್ಲ, ತಪ್ಪಿಸ್ಕೊಂಬಿಟ್ರು.
ಯಾಕೆ, ಹೆಂಗಿದು?
ಅವ್ರು ಅಲ್ಲಿ ಏನೈತೆ ನೋಡ್ತಾ ಇರ್ತಾರೆ, ಅದನ್ನು ರಿವರ್ಸ್ ಹೊಡಿತಾರೆ. ಅಲ್ಲಿಗೆ ಏನಾಯ್ತು ಅಲ್ಲಿಗೆ ಯಂತ್ರ ಮಂತ್ರ ಅದಕ್ಕೆ ತಪ್ಪು ಉಚ್ಚಾರಣೆ ಬರೋಂಗಿಲ್ಲ. ಆ ಯಂತ್ರಕ್ಕಷ್ಟು ಯಂತ್ರ ದೇವತೆ ಮಂತ್ರ ದೇವತೆಗಳು ಇರ್ತಾರೆ, ಆ ತಪ್ಪು ಉಚ್ಚಾರಣೆ ಮಾಡೋಂಗಿಲ್ಲ.
ಹ್ಞೂ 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 ಹ್ಞೂ
ಅದ್ರಾಗ ಏನೈತೆ ನಾವು ಯಾವುದೇ ವಿಚಾರಣೆ ಮಂತ್ರಹೀನ ಶಕ್ತಿಹೀನ ಇದ್ರಾಗ ಏನೈತೆ ನಾವು ಅದನ್ನು ಕ್ಷಮಾಧಾರಣೆ ಕ್ಷಮೆ ಕೇಳ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಏನಾದರೂ ನಾವೇನೈತೆ ಮಂತ್ರ ಲೋಪದೊಳಗೆ ಏನೈತೆ ಲೋಪ ಆಗಿದ್ದರೆ, ಮತ್ತೇನೈತೆ ನಮ್ಮ ಶಕ್ತಿಲಿ ಏನಾದರೂ ಆಗಿದ್ರೆ, ನಮ್ಮ ತಂತ್ರದೊಳಗೆ ಏನಾದರೂ ಆಗಿದ್ರೆ ನಾವು ಕ್ಷಮೆ.
ಹ್ಞೂ
ಓಂ ನಮೋ ಭಗವತೆ ಮಂತ್ರಹೀನ ಶಕ್ತಿಹೀನ ಜ್ಞಾನಹೀನ ಇದರಲ್ಲಿ ಸರ್ವ ಸಮರ್ಪಣೆ ಅಂತೇಳ್ಬಿಟ್ಟು ಕ್ಷಮೆ ಯಾಚಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಕ್ಷಮೆ ಅನ್ನತಕ್ಕದ್ದು ನಾವು ಅನ್ನಾಗ ಅಲ್ಲಿ ಆ ಮಂತ್ರ ಸಮಾಧಾನ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಅಣ್ಣ ಯಾವಕ್ಕೂ ಏನೈತೆ ಯಂತ್ರ ಮಂತ್ರ ಇಲ್ದಲ್ಲಿ ಯಾವ ವಿದ್ಯೆ ರಚನೆ ಆಗಲ್ಲ.
ಹ್ಞೂ ಹ್ಞೂ
ಯಾವುದು ಯಂತ್ರ ಮಂತ್ರದಿಂದಲೇ ಯಾವುದು ಕ್ಲಿಯರ್ ಆಗಲ್ಲ.
ಹ್ಞೂ ಸೊ ಇದು ಅವಶ್ಯಕತೆ ಮಂತ್ರ.
ಯಾವನು ಅವನಿಗೇನೈತೆ ಸಿದ್ಧಿ ಸಾಧನೆ ಇರ್ಬೇಕಣ್ಣ.
ಹ್ಞೂ
ಆ ಸಿದ್ಧಿ ಸಾಧನೆ ಬರೇ ಗಂಟೆ ಅಲ್ಲಾಡ್ಸ್ಕೊಂಡು ನಾನು ಪೂಜೆ ಮಾಡ್ಕೊಂಡು ನಾನು ಬಂದ ಜನಕ್ಕೆ ಏನೈತೆ ವಿಚಾರಣೆ ಕೊಟ್ಕೊಂಡು ಹೋಗ್ತಾ ಇದ್ದಿದ್ದು, ಆ ವಿಚಾರಣೆ ಒಳಗೆ ಕಷ್ಟ ಬಗೆಹರಲ್ಲ,
ಹ್ಞೂ ಹ್ಞೂ ಹ್ಞೂ
ಮನುಷ್ಯನಿಗೆ ಕಷ್ಟ ಪರಿಹಾರ ಆಗಲ್ಲ.
ಹ್ಞೂ
ಆ ಪರಿಹಾರ ಆಗ್ಬೇಕು ಅಂದ್ರೆ ಆಗ ದೈವ ಅನ್ನತಕ್ಕದ್ದು ಇವನು ಇಷ್ಟು ಜನನೆಲ್ಲನ ಅವನು ಇದಕ್ಕೆ ಹೋಗಿ ಅವನಿಗೆ ಅವನು ಮನೆ ದೃಷ್ಟಿ ಇಟ್ಟು ಅವನು ಕ್ಲಿಯರ್ ಮಾಡೋ ತಕ್ಕನ ದಿನಗಳು ಬೇಕಾಗುತ್ತೆ.
ಹ್ಞೂ ಹ್ಞೂ
ಏನೇ ಮಾಡಿದ್ರು 3 ತಿಂಗಳ ಕಾಲ ಬೇಕೇ ಬೇಕು. ದೇವ್ರಿಗೆ ಕೊಟ್ಟದ್ದು ನಡೆದಿದ್ದೆ ಮಾತು, ದೇವ್ರು ವಾಗ್ದಾನ ಕೊಟ್ಟದ್ದು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ.
ಹ್ಞೂ
ಯಾವ ದೇವರೇ ಕೊಟ್ಟಿರಲಿ 3 ತಿಂಗಳು ಅವಧಿ ಬೇಕು,
ಹ್ಞೂ ಸೊ ಕಾಯಬೇಕಾಗುತ್ತೆ.
ಕಾಯಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಶೀಘ್ರ ಫಲ ಅನ್ನತಕ್ಕದ್ದನ್ನೇನಾಯ್ತು ನಾವು ಏನಾಯ್ತು ಆ ದೇವ್ರನ್ನ ಆಹ್ವಾನಿಸ್ಕೊಬೇಕು ಅಂದಾಗ ಆ ಯಂತ್ರ ತಂತ್ರ ಮಂತ್ರ ಆ ದೇವ್ರೇನೈತೆ ಆ ಕಟ್ಟುಗಳೆಲ್ಲ ಬಿಡುಗಡೆ ಆಗೋರ್ಗು ಮುಚ್ಕೊಂಡಿರುವಂಥದ್ದು.
ಹ್ಞೂ ಹ್ಞೂ <laughs> ಹ್ಞೂ
ಆ ಥರಕ್ಕೇನಾಯ್ತಾ ನಿನ್ನ ಕೈಯು ಬಾಯಿಗಳನ್ನೇನೈತ ಮೌನವಾಗಿರೋದು ಉತ್ತಮ.
ಹ್ಞೂ
ನೀನು ಯಾರನ್ನೂ ಅಲ್ಲ ಅನ್ನೋಕೆ ಹೋಗ್ಬೇಡ, ಯಾರು ಕೆಟ್ಟರು ಅನ್ಬೇಡ, ಯಾರನ್ನೂ ಸುದ್ದಿನೂ ಬೇಕಾಗಿಲ್ಲ.
ಹ್ಞೂ ಹ್ಞೂ
ನಿನ್ನ ಮನೆ, ನಿನ್ನ ಕೆಲಸ, ನಿನ್ನ ಕಾರ್ಯ ಇಷ್ಟ್ರಾಗ ನೀನು ಸೈಲೆಂಟ್ ಆಗಿಬಿಟ್ರೆ ನಿನ್ನ ನಾನು ಹೆಂಗೆ ಮೌನಶೀಲೆ ಆಗಿರ್ತೀನೋ ಆ ರೀತಿ ಇದ್ದರೆ ಬರೋ ಆಪತ್ತಿನಿಂದ ವಿಪತ್ತಿನಿಂದ ನೀನು ರಕ್ಷಣೆ ಆಗ್ತೀಯ.
ಹ್ಞೂ ಹ್ಞೂ
ನೀನು ಒಳ್ಳೇದು ಮಾತಾಡೋಕೆ ಹೋದ್ರೂ ಅಲ್ಲಿ ಕೆಟ್ಟದಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಏನಾಯ್ತು ನಮಗೆ ದೇವ್ರು ತಿಳಿಸ್ತಾ ಹೋಗ್ತಾ ಇರ್ತೀವಿ.
ಹ್ಞೂ
ಅವಾಗೇನಾಗುತ್ತೆ, ಅವನು ಎದುರಾಳಿ ನಮ್ಗೆ ಏನೇ ಅಂದರೂ ನಾವೇನಾಯ್ತು ಆ ಸಮಯ ಬಿಡ್ಬೇಕು.
ಹ್ಞೂ
ಆ ಸಮಯ ಬಿಟ್ಟು ನಮ್ಮ ಸಮಯ ಒಳ್ಳೇದಾಗಿರ್ತೈತಲ್ಲ, ಅವಾಗ ಅವ್ನಿಗೆ ಹೊಡಿಬೋದು ಏಟು.
ಹ್ಞೂ ಕಾಯಬೇಕು. ಹ್ಞೂ
ಕಾಯ್ಬೇಕಣ, ಕಾಯಲಿಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ, ಅವನು ಎದುರಾಳಿ ಎಲ್ಲಾದ್ರೂ ರೆಡಿ ಮಾಡ್ಕೊಂಬಂದ್ಬಿಟ್ಟಾರೆ, ನಾನು ನಿರಸ್ತ್ರ, ಯಾವುದೂ ಇಲ್ಲ ನನ್ನ ಹತ್ರ, ಯಾವ ಅಸ್ತ್ರಶಸ್ತ್ರಗಳಿಲ್ಲ, ಅವನೆಲ್ಲ ಅಸ್ತ್ರಗಳನ್ನ ರೆಡಿ ಮಾಡ್ಕೊಂಬತ್ತಾವನಿ.
ಹ್ಞೂ ಹ್ಞೂ ಹ್ಞೂ
ನಾನೇನು ಮಾಡಿದೆ, ಕೈ ಮುಗಿದ ಸಪ್ಪ ತಪ್ಪ ಶ್ಯಾಮೆ, ನೀನೇ ಗೆದ್ದಿದ್ದೀನಿ, ನಿನಗೆ ಜಯ ಸಿಕ್ಕೈತೆ, ನಾನು ಸೋತಿದ್ದೀನಿ.
ಹ್ಞೂ
ಯಾಕೆ ನಾನು ಸೋತಿದ್ದೀನಿ, ಯಾಕೆ ನನ್ನಲ್ಲೇ ಇಲ್ಲ, ನನ್ನೆಲ್ಲ ಅಸ್ತ್ರಶಸ್ತ್ರಗಳು ಬರೋ ತನಕ ಸ್ವಲ್ಪ ತಾಳ್ಮೆಯಿಂದ ಇರು, ಅವಾಗ ಬಾ ಈಗ ರೆಡಿಯಾಗಿದ್ದೀನಿ ಅನ್ಬೋದು.
ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಹ್ಞೂ ಸರಿ ಅಂತ ಹೇಳ್ಬಿಟ್ಟಾಗ ಅವಾಗ ಏನಾಗುತ್ತೆ, ಅವನು ಸಮ್ಮಾರ ಆಗಬೇಕು, ಅವನು ಅವಾಗ ಇದ್ದದಲ್ಲಿ ಸೋಲಿಸ್ಬೋದು ನಾವು.
ಹ್ಞೂ
ಅದು ಅಪಜಯಣ.
ಹ್ಞೂ
ಇದು ಜಯ ಅಪಜಯಗಳಲ್ಲಿ ನಾವು ಸಮಯನೇ ನೋಡಿ ನಾವು ಸಾಧಿಸ್ಬೇಕ ಬಿಟ್ಟರೆ, ಏ ಬಿಡು ಈಗ ಅನ್ಕೊಂಡಂಗೆ ಈಗ ಗಳಿಗೆಲ್ಲ ಆಗ್ಬೇಕು ಅಂದ್ರೆ ಅದು ನಡೆಯಲ್ಲ, ಅದು ಮೂರ್ಖತನ ಆಗ್ಬಿಡ್ತೀವಿ, ನಾವು ಮೂರ್ಖರಾಗ್ತೀವಿ.
ಹ್ಞೂ ಹ್ಞೂ ಓಕೆ, ಸೊ ಈಗ ನೀವು ಮೇಯ್ನಾಗಿ ಅದು ಮಂಡಲಗಳು ಮಾಡಿ ಅದರಲ್ಲಿ ಕಟ್ಟುಗಳು ಮಾಡೋದು, ಕಟ್ಟಲು ಹೊಡೆಯೋದು, ಸಮಸ್ಯೆ ಪರಿಹಾರ ಮಾಡೋದು. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಒಂದು ಮಂಡಲ ಹಾಕಿ ಅದಕ್ಕೆ ಸಂಬಂಧಪಟ್ಟಂತೆ ಡೀಟೇಲಾಗಿ ವಿಚಾರ ಯಾವ ಥರ ನಡೀತದೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹಾಂ, ತಿಳಿಸ್ತೀರಣ್ಣ.
ಹ್ಞೂ
ನಮಸ್ತೆ ವೀಕ್ಷಕರೇ. ಇದರಲ್ಲಿ ಯಾಕೆ ಅಂದರೆ ಒಂದೊಂದು ಎಪಿಸೋಡಲ್ಲೂ ಒಂದೊಂದು ಅರ್ಥ ಕೊಟ್ಟಿದ್ದೀನಿ ನಾನು. ಇದರಲ್ಲಿ ಮುಂದೆ ನಾನು ಆಗು ಹೋಗೋ ವಿಚಾರಗಳನ್ನೂ ತಿಳಿಸ್ತಾ ಇರ್ತೀವಿ. ಇದರಲ್ಲಿ ಯಾಕೆ ಅಂದರೆ ಯಾವುದೇ ದೇವಾಲಯಗಳಾಗಲಿ ಒಂದೇ ಸತಿಗೆ ಯಾವುದೂ ಪರಿಹಾರ ಆಗಲ್ಲ. ದೇವರಿಂದ ಆಗೋದು ದೇವ್ರು ಮಾಡಿಕೊಡ್ತವೆ, ದೇವರಿಲ್ಲ ಆಗೋದು ಆ ಗುರುಗಳು ವಿದ್ಯೆಯೊಳಗೆ ಆ ತಾಯಿ ಆಜ್ಞೆ ಮತ್ತು ಅವನ ಶಕ್ತಿ ಮುಖಾಂತರ ಅದು ಪರಿಹಾರ ಆಗುತ್ತೆ.
ಹ್ಞೂ
ಇದನ್ನು ಪರಿಹಾರ ಮಾಡ್ಕೊಂಡ್ರೆ ಉತ್ತಮ ಅದು. ನಮಸ್ತೆ.
ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು govinda raju ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.